Hello friends, welcome to Jayalakshmi lifestyle ಚಾನಲ್ಗೆ. ಇವತ್ತು ಒಂದು ಒಳ್ಳೆ ಗ್ರೇವಿ ಮಾಡಿಕೊಡ್ ಮಾಡ್ತಾಯಿದ್ದೀನಿ. ನಾರ್ತ್ ಕರ್ನಾಟಕದಲ್ಲೆಲ್ಲ ತುಂಬ ಫೇಮಸ್ಸು ಬದನೆಕಾಯಿ ಎಣ್ಣೆಗಾಯಿ ಅಂತೇಳಿ. ನಾವು ಅದರಲ್ಲಿ ತುಂಬ ವೆರೈಟೀಸ್ ಆಫ್ ಮಾಡ್ತಾರೆ. ಕೆಲವು ಕಡೆ ಅವ್ರವ್ರದ್ದೇ ಆದ ಸ್ಟೈಲಿಶಲ್ಲಿ ಮಾಡ್ತಾರೆ. ಇವತ್ತು ನಾನು ನನ್ನ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ ಕರ್ನಾಟಕದ special ಫೇಮಸ್ ಬದನೆಕಾಯಿ ಎಣ್ಗಾಯಿನ. ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಮೊದಲು ಗುಂಡು ಬದನೆಕಾಯಿ ತೊಗೋಬೇಕು. ಯಾವುದಾದ್ರೂ ತೊಗೋಬೋದು, ಕೆಂಪುದು ಬಿಳಿದು ಯಾವುದಾದ್ರೂ ತೊಗೊಳ್ಳಿ. ಹಾಗೆ ಆದಷ್ಟು ಸ್ವಲ್ಪ ಸಣ್ಣ ಸೈಜಲ್ಲಿ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಇದಕ್ಕೆ ನನಗೆ ಬೇಕಾಗಿರೋದು ಹುಚ್ಚೆಳ್ಳು. ಇದು ಒಂದು ಸೀಕ್ರೆಟ್ ಐಟಮ್ಸು. ಇದಂತೂ ಎಣ್ಗಾಯಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಡಲೆ ಬೀಜ, ಬಿಳಿ ಎಳ್ಳು, ಸ್ವಲ್ಪ ಬೆಲ್ಲ, ಹಾಗೆ ಒಣ ಕೊಬ್ಬರಿ. ಒಣ ಕೊಬ್ಬರಿನ ನಾನು ತೊಗೊಂಡಿದ್ದೀನಿ. ಈಗ ಇದನ್ನು ನಾನು ಸ್ವಲ್ಪ ಎಲ್ಲ ಹುರ್ಕೋಬೇಕು. ಹೇಗೆ ಹುರಿದು ಮಾಡುವಂಥದ್ದು ಮಸಾಲೆಗೆ. ಹಾಗೆ ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಜೊತೆಗೆ ಸ್ವಲ್ಪ ಹುಣಸೆಹಣ್ಣು, ಒಂದು ನಾಲ್ಕು ಬೆಳ್ಳುಳ್ಳಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಒಂದು ಕಡ್ಡಿ ಕರಿಬೇವು ಸಾಕು. ಜೊತೆಗೆ ಸ್ವಲ್ಪ ಬೆಲ್ಲ. ಇಷ್ಟು ತೊಗೊಂಡು ನಾವು ಇದನ್ನೆಲ್ಲ ಹುರಿದು ರೆಡಿ ಮಾಡ್ಕೊಳ್ಳೋಣ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನಾನು ಬದನೆಕಾಯಿನ ಸ್ವಲ್ಪ ಮೊದಲು ಆಲ್ ಆಲ್ರೆಡಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದನ್ನು ನಾನು ನಾಲ್ಕು ಭಾಗ ಮಾಡ್ಕೊಳ್ತೀನಿ. ಈ ಪ್ಲಸ್ ಥರ ನಾವು ಮಾಡ್ತೀವಲ್ವ, ಆ ಥರ ಬದನೆಕಾಯಿನ ಮಾಡ್ಕೋಬೇಕು. ಯಾಕೆ ಅಂದರೆ ಇದರೊಳಗಡೆ ನಾವು ಖಾರ ತುಂಬಿ ಒಗ್ಗರಣೆ ಎಣ್ಣೆಯಲ್ಲಿ ಇಡಬೇಕು. ಅದಕ್ಕೋಸ್ಕರ ಆ ಥರ ಮಾಡಿದಾಗ ನಮಗೆ ತುಂಬಾ ಚೆನ್ನಾಗಿರುತ್ತೆ. ಪ್ರತಿಯೊಂದು ಬದನೆಕಾಯಿನೂ ಅದೇ ಥರ ನೀವು ಹಚ್ಕೊಳ್ಳಿ. ಹಚ್ಕೊಂಡು ಒಳಗಡೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಹುಳ ಇದೆಯಾ ಏನು ಅಂತ. ಯಾಕೆ ಅಂದರೆ ಇದು ನಾವು ಓಪನ್ ಮಾಡದೇ ಇರೋದ್ರಿಂದ ನಾವು ಹಚ್ಚುವಾಗಲೇ ನೋಡ್ಕೊಂಡು ಹಚ್ಚಿಟ್ಟು ಅದನ್ನ ನೀರಲ್ಲಿ ಹಾಕಿಟ್ಕೋಬೇಕು. ಯಾಕೆಂದರೆ ಕಪ್ಪಾಗಬಾರ್ದಲ್ವ, ಮಸಾಲೆಲ್ಲ ನಾವು ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅದನ್ನು ಹಾಗೆ ಇಟ್ಕೊಳ್ಳೋಣ. ಈಗ ಫಸ್ಟು ನಾನೊಂದು ತವಾಗೆ ಕಡಲೆ ಬೀಜ ತೊಗೊಂಡಿದ್ದೀನಿ. ಒಂದು ಮೂರಿಂದ ನಾಲ್ಕು ಸ್ಪೂನು ಕಡಲೆ ಬೀಜ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಕೆಂಪಾಗಂಗೆ ಹುರ್ಕೊಳ್ಳೋಣ. ಇದು ಎಷ್ಟು ರುಚಿ ಇರುತ್ತೆ ಅಂದರೆ, ನೀವು ಈ ಹುಬ್ಳಿ ಧಾರವಾಡ ಸೈಡೆಲ್ಲ ಮಾಡ್ತಾರಲ್ವ, ಸೇಮ್ ಡಿಟೋ ಅದೇ ಥರನೇ ಇರುತ್ತೆ. ಹಾಗೆ ನಾವು ಅಲ್ಲೇ ತಿಂತಾ ಇದ್ದೀವೇನೋ ಅನ್ನೋಷ್ಟು ರುಚಿಯಾಗಿರುತ್ತೆ. ಇದರಲ್ಲಿ ನಾವು ಎಲ್ಲ ಹುಬ್ಳಿ ಕಡೆ ಕೂಡ ಎರಡು ಮೂರು ಸ್ಟೈಲಷ್ಟು ಸ್ಟೈಲಲ್ಲಿ ಎಣ್ಗಾಯಿ ಮಾಡ್ತಾರೆ. ನಾನು ಆಲ್ರೆಡಿ ಒಂದೆರಡು ಸ್ಟೈಲ್ ನಿಮಗೆ ತೋರಿಸಿದ್ದೀನಿ ಯಾವ ಥರ ಮಾಡೋದು ಅಂತ. ಈಗ ಇನ್ನೊಂದು ಥರ ನಾನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈಗ ಇದರಲ್ಲಿ ನಾನು ಕಡಲೆ ಬೀಜನ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಈಗ ಮತ್ತು ಎಳ್ಳನ್ನು ಕೂಡ ಒಂದೆರಡು ಸ್ಪೂನ್ ಎಳ್ಳು ತೊಗೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಕೆಂಪಿಗೆ ಹುರ್ಕೊಳ್ಳೋಣ. ಎಲ್ಲನೂ ಹುರ್ಕೊಂಡು ಸಪ್ರೇಟ್ ಸಪ್ರೇಟು ನಾವು ಒಂದು ತಟ್ಟೆಯಲ್ಲಿ ಹಾಕಿಟ್ಕೊಳ್ಳೋಣ. ಒಟ್ಟಿಗೆ ಹುರಿಯೋದಕ್ಕಿಂತ ಸಪ್ರೇಟ್ ಸಪ್ರೇಟ್ ಹುರಿಯೋದು ತುಂಬ ಒಳ್ಳೆಯದು. ನೆಕ್ಸ್ಟು ನಾನು ಎಳ್ಳು ಹಾಕ್ಕೊತಾ ಇದ್ದೀನಿ. ಇದಂತೂ ತುಂಬ ಅದ್ಭುತ ರುಚಿಲಿ. ನೀವು ಸಾಮಾನ್ಯವಾಗಿ ಕೆಲವರಿಗೆಲ್ಲ ಗೊತ್ತಿರುತ್ತೆ ಹುಚ್ಚೆಳ್ಳು, ಸಾರಿ ಹುಚ್ಚೆಳ್ಳು ಹುಚ್ಚೆಳ್ಳು ಹಳ್ಳಿಗಳ ಕಡೆ ಹೇಗೆ ಬಳಸ್ತಾರೆ ಅಂಥೇಳಿ ಎಲ್ರಿಗೂ ಗೊತ್ತು.
ಅದಂತೂ ತುಂಬ ಫೇಮಸ್ಸು. ಅದನ್ನು ಹಾಕಿದ್ರೆ ನಮಗೆ ರುಚಿ ಅಂತೂ ಎಣ್ಣೆಗಾಯಿಗಂತೂ ಇದನ್ನು ಹಾಕಿದ್ರೆ ಭಾಳ ರುಚಿ ಚೆನ್ನಾಗಿರುತ್ತೆ. ನೆಕ್ಸ್ಟು ಒಣ ಕೊಬ್ಬರಿ. ನೀವು ಹಸಿ ಕೊಬ್ಬರಿಗಿಂತ ಒಣ ಕೊಬ್ಬರಿ ಯೂಸ್ ಮಾಡೋದು ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ. ಹಸಿ ಹಸಿ ಕೊಬ್ಬರಿ ಹಾಕಿ ಹಾಕ್ತೀವಿ ಅನ್ನೋದಾದರೆ ನೀವು ಸ್ವಲ್ಪ ಚೆನ್ನಾಗಿ ಡ್ರೈ ಮಾಡ್ಕೊಳ್ಳಿ, ಅದನ್ನು ಹುರ್ಕೊಳ್ಳಿ, ಜಾಸ್ತಿ ಹುರ್ಕೊಳ್ಳಿ. ಇಲ್ಲಿ ನಾನು ಒಣ ಕೊಬ್ಬರಿನ ತುಂಬ ಹೊತ್ತೇನು ಹುರಿಯಲ್ಲ, ಬಿಸಿ ಬಾಣಲಿಗೆ ಅದು ಕಪ್ಪು ಬಂದ್ಬಿಡುತ್ತೆ. ಹಾಗಾಗಿ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿಕಾಯಿ ಹಾಕೋದ ತುರಿದು ಹಾಕಿದ್ದಾದರೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ರುಚಿ ಚೆನ್ನಾಗಿರತ್ತೆ ಅಂಥೇಳಿ ಅದನ್ನು ಕೂಡ ನಾನು ಒಂದು ತಟ್ಟೆಗೆ ತೆಗೆದಿಟ್ಟು ಮತ್ತು ಅದೇ ಬಾಣಲಿನೇ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ತುಂಬ ಬೇಡ, ಒಂದು ಸ್ಪೂನ್ ಸಾಕು. ಹಾಕ್ಬಿಟ್ಟು ಈಗ ಮಸಾಲೆನೂ ಹುರ್ಕೊಂಬಿಡೋಣ ನಾವು. ಸ್ವಲ್ಪ ತುಂಬ ಫ್ರೈ ಮಾಡೋದೇನು ಬೇಕಿಲ್ಲ. ಈಗ ನಾನು ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಕಡ್ಡಿ ಕರಿಬೇವು, ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ನಿಂಬೆಹಣ್ಣು ಸೈಜಲ್ಲಿ ಹುಣಸೆಹಣ್ಣು ಮತ್ತು ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಐದಾರು, ಗುಂಟೂರು ಮೆಣಸಿನ್ಕಾಯಿ ಒಂದು ಎರಡು ಹಾಕಿದ್ದೀನಿ. ಖಾರ ಜಾಸ್ತಿ ಬೇಕು ಅನ್ನೋರು ಗುಂಟೂರು ಮೆಣಸಿನ್ಕಾಯಿ ಇನ್ನೊಂದೆರಡು ಹೆಚ್ಚಿಸ್ಕೋಬೋದು, ಇಲ್ಲಾಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಮೀಡಿಯಮ್ ಖಾರ ಇರುತ್ತೆ, ಎಲ್ರಿಗೂ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಪೈಸಸ್ ಆಗಿ ಬೇಕು ನಮಗೇನಾದ್ರು ಬೇಕಾದ್ರೆ ಗುಂಟೂರು ಮೆಣಸಿನ್ಕಾಯಿನ ಒಂದು ಎರಡು ಹೆಚ್ಚಿಗೆ ಹಾಕ್ಕೊಳ್ಳಿ ಸಾಕು. ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ, ತುಂಬ ಹುರಿಬೇಕು ಅಂತ ಏನಿಲ್ಲ. ಸ್ವಲ್ಪ ಹುರ್ಕೊಂಡು ನಾವು ತಣ್ಣಗಾದ್ಮೇಲೆ ರುಬ್ಕೋಬೇಕಾಗತ್ತೆ. ನೋಡಿ, ನಾನು ಕಡಲೆ ಬೀಜದಲ್ಲೂ ಅಷ್ಟೇ ಸ್ವಲ್ಪ ಸಿಪ್ಪೆ ತೆಗೆದಿದ್ದೀನಿ ಅಷ್ಟೇ, ಪೂರ್ತಿಯಾಗಿ ಏನೂ ತೆಗಿಯೋಕ್ಕೋಗಿಲ್ಲ, ಪೂರ್ತಿಯಾಗಿ ತೆಗಿಯೋದೇನು ಬೇಕಿಲ್ಲ. ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ನಾವು ಫಸ್ಟು ಪೌಡ್ರು ಮಾಡ್ಕೋಬೇಕು ಇದನ್ನು ಮಿಕ್ಸಿ ಜಾರಲ್ಲಿ. ನೀವೊಂದು ಸಣ್ಣ ಜಾರಿಗೆ ಬೇಕಾದ್ರೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳಿ, ಇಲ್ಲಾಂದರೆ ದೊಡ್ಡ ಜಾರಲ್ಲೇ ಹಾಕೋದಾದ್ರೆ ಫಸ್ಟು ಇದನ್ನು ಹಾಕಿ ಪೌಡ್ರು ಮಾಡಿಕೊಂಡು ಇದ್ರ ಜೊತೆಗೆ ನೀವು ಮಸಾಲೆನ ಹಾಕ್ಕೋಬೋದು. ನಾನು ಚಿಕ್ಕ ಜಾರಲ್ಲಿ ಪೌಡ್ರು ಮಾಡಿಟ್ಕೊಂಡಿದ್ದೀನಿ. ಈಗ ದೊಡ್ಡ ಜಾರಿಗೆ ನಾನು ಹುರಿದಿರೋವಂಥದ್ದು ತಣ್ಣಗಾದ್ಮೇಲೆ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಎಲ್ಲನೂ. ಸ್ವಲ್ಪ ಆದಷ್ಟು ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ನೈಸಾಗೆ. ಇದನ್ನು ಕೂಡ ಒಂದ್ಸಲಿ ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿ, ಒಂದ್ಸಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಇದಕ್ಕೆ ನೀರು ಹಾಕಿಲ್ಲ, ನಾನು ಟೊಮೊಟೊ ಇತ್ತಲ್ವ ಅದೇ ರಸಕ್ಕೆ ನಾನು ಗ್ರೈಂಡು ಮಾಡ್ಕೊಂಡಿದ್ದೀನಿ ಸಾಕು. ಮತ್ತು ನೀರು ಜಾಸ್ತಿ ಹಾಕ್ಕೋಬಾರ್ದು, ಗಟ್ಟಿಯಾಗಿರಬೇಕು ನಮಗೆ. ಏಕೆಂದರೆ ಬದನೆಕಾಯಿಗೆ ನಾವು ತುಂಬಬೇಕು ಅಂದಾಗ ಗಟ್ಟಿಯಾಗಿರಬೇಕು. ಈಗ ನಾನು ಪೌಡ್ರು ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಇಂಗು, ಸ್ವಲ್ಪ ಬೆಲ್ಲ ಮತ್ತು ಉಪ್ಪು ಉಪ್ಪು ಕೂಡ ಇದಕ್ಕೆ ಹಾಕ್ಕೊಂಡು ರುಬ್ಕೋಬೇಕು. ನಾನು ಇದು ಸ್ಕಿಪ್ ಆಗಿದೆ, ಇಲ್ಲಿ ಉಪ್ಪು ಹಾಕಿರೋದು ಸ್ಕಿಪ್ ಆಗಿದೆ. ಒಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕ್ಕೋಬಾರ್ದು, ಹೇಳಿದ್ನಲ್ಲ ಗಟ್ಟಿಗೆ ರುಬ್ಕೋಬೇಕು ಅಂತ. ಗಟ್ಟಿಗೆ ನೈಸಾಗೆ ರುಬ್ಕೋಬೇಕು.
ನೋಡಿ ಗಟ್ಟಿ ಎಷ್ಟಿದೆ ಅಂತ. ಇನ್ನೂ ಗಟ್ಟಿ ಬೇಕಾದ್ರೂ ನೀವು ಮಾಡ್ಕೋಬೋದು, ಇಲ್ಲಾಂದರೆ ಇಷ್ಟಿದ್ರೆ ಸಾಕು. ಜಾರಿಂದು ಹಾಗೆ ಇಡೋಣ. ಸ್ವಲ್ಪ ನಾನು ಬಟ್ಲಿಗೆ ತೆಗೆದಿಟ್ಕೊಂಡಿದ್ದೀನಿ ಮಸಾಲೆನ. ಈಗ ನೋಡಿ ಬದನೆಕಾಯಿ ನೀರಿಂದ ತೆಗೆದು ನೀರೆಲ್ಲ ಚೆನ್ನಾಗಿ ಸೋರಿಸ್ಕೋಬೇಕು. ಈಗ ಇದರೊಳಗಡೆಗೆ ನಾವು ಮಸಾಲೆ ರುಬ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ತುಂಬಿ ಇಟ್ಕೋಬೇಕು ನಾವು. ಇಲ್ಲಾಂದರೆ ಇದನ್ನು ನಾವು ಎಣ್ಣೆ ಒಳಗೆ ಬೇಕು ಕರೆದು ಮಾರೋ ಅಂಥದ್ದು ಸ್ಟೆಪ್ಸು ಬೇರೆ ಇದೆ. ಈ ಥರ ಮಾಡೋದು ಇನ್ನೂ ಒಂಥರ ಚೆನ್ನಾಗಿರತ್ತೆ. ಮಸಾಲೆ ತುಂಬಿ ಮಾಡುವಂಥದ್ದು ಕೂಡ ತುಂಬ ರುಚಿ ಇರುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಒಂದ್ಸಲಿ ಮಾಡಿ ಫ್ರೆಂಡ್ಸ್, ನೀವು ಇದನ್ನು ಮತ್ತೆ ಮತ್ತೆ ಮಾಡ್ತಾನೇ ಇರ್ತೀರ. ನೀವು ಗುಂಡು ಬದನೆಕಾಯಿ ನೋಡಿದಾಗೆಲ್ಲ ವಾರಕ್ಕೊಂದು ಎರಡು ಸಲ ಎಲ್ಲ ನೀವು ಮಾಡ್ತಾನೆ ಇರ್ತೀರ. ಯಾಕೆ ಅಂದರೆ ಇದು ದೋಸೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೀವು ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಯಾವುದಾದ್ರೂ ಮಾಡಿ, ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ಹಾಗಾಗಿ ನೀವು ಆಗಾಗ ಮಾಡ್ತಾನೇ ಇರ್ತೀರ, ಅಷ್ಟು ರುಚಿ ಇರುತ್ತೆ. ಒಂದ್ಸಲಿ ಮಾಡಿ ನೋಡಿ, ಆಮೇಲೆ ನೀವೇ ಹೇಳ್ತೀರಾ ಎಷ್ಟು ಸೂಪರಾಗಿದೆ, ಎಷ್ಟು ಟೇಸ್ಟಿಯಾಗಿದೆ ಅಂತೇಳಿ. ಯಾಕೆಂದರೆ ಇದರಲ್ಲಿ ಎಲ್ಲ ರುಚಿ ಕೊಡುವಂಥದ್ದು ಏನು ಗೊತ್ತಾ, ಹುಚ್ ಹುಚ್ಚೆಳ್ಳು. ಹುಚ್ಚೆಳ್ಳು ತುಂಬ ರುಚಿ ಕೊಡುತ್ತೆ. ಆಮೇಲೆ ಎಣ್ಣೆಗಾಯಿ ಅಂದಮೇಲೆ ಸ್ವಲ್ಪ ನಮಗೆ ಎಣ್ಣೆ ಜಾಸ್ತಿ ಬೇಕಾಗತ್ತೆ. ಹೆಚ್ಚು ಕಮ್ಮಿ ಒಂದು ಎರಡರಿಂದ ಮೂರು ಸೌಟಲ್ಲಿ, ನಾವು ಸೌಟ್ ಇದೆಯಲ್ಲ ಅದರಲ್ಲಿ ಹಾಕ್ಕೊಂಡ್ರೆ ನಿಮಗೆ ಈ ಬದನೆಕಾಯಿ ಎಲ್ಲ ಎಣ್ಣೆಲೇ ಬೇಯಬೇಕಲ್ವ, ಹಾಗಾಗಿ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಹಾಗಂತೇನು ಎಣ್ಣೆ ಎಣ್ಣೆ ಏನಿರಲ್ಲ ಗೊಜ್ಜಲ್ಲಿ. ಈಗ ನಾನು ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಕಡ್ಡಿ ಕರಿಬೇವು, ಒಂದು ಈರುಳ್ಳಿನ ಸಣ್ಣ ಕೆಚ್ಚು ಹಾಕಿದ್ದೀನಿ. ಇದಕ್ಕೆ ಬೇರೆ ಇನ್ನೇನು ಬೇಕಾಗಿಲ್ಲ, ಮಸಾಲೆ ಯಾವುದೂ ಬೇಕಿಲ್ಲ. ಈಗ ನಾನು ಬದನೆಕಾಯಿಗೆ ತುಂಬಿಟ್ಕೊಂಡಿದ್ನಲ್ಲ ಅದನ್ನು ಹಾಗೇ ಒಗ್ಗರಣೆಯಲ್ಲಿ ಇಟ್ ಇಟ್ಕೊಳ್ಳೋಣ. ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ, ಒಂದು ಅರ್ಧ ಕೆ ಜಿ ಅಷ್ಟೇ ತೊಗೊಂಡಿದ್ದೆ ನಾನು. ಯಾಕೆಂದರೆ ನಮ್ಮನೇಲಿ ನಾಲ್ಕೈದು ಜನಕ್ಕೆ ಬೇಕಾಗುತ್ತೆ, ತುಂಬ ಇಷ್ಟಪಡ್ತಾರೆ ಕೂಡ. ಹಾಗಾಗಿ ನಾನೇನು ಮಾಡಿದೆ, ಸ್ವಲ್ಪ ಹಾಕ್ಬಿಟ್ಟು ಸ ಮಸಾಲೆ ಕೂಡ ಅದ್ರ ಮೇಲೇ ನಾವು ಹಾಕ್ಬಿಡೋದು. ಗಟ್ಟಿ ಮಸಾಲೆ ಮಾತ್ರ ಹಾಕಿ ಸ್ವಲ್ಪ ತಿರುಗಿಸ್ದಂಗೆ ಮಾಡಿ ಮುಚ್ಚಿಟ್ಕೋಬೇಕು. ಹಬೆಲಿನೇ ಬೇಯಬೇಕಿದು. ಒಂದು ಎರಡು ಸಲ ನಾವು ಇದನ್ನು ಉಲ್ಟಾ ಮಾಡ್ತಾ ಮಾಡ್ತಾನೆ ಬೇಯಿಸ್ಕೋಬೇಕು. ಗೊಜ್ಜಲ್ಲಿ ನೀವು ಎಣ್ಣೆ ಮತ್ತು ಇದು ಮಸಾಲೆಯಲ್ಲಿ ಏನು ಬದನೆಕಾಯಿ ಬೆಂದರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದು ಮಸಾಲೆಗೂ ಬದನೆಕಾಯಿ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ. ನಾವು ತುಂಬಿರೋದ್ರಿಂದ ಒಳಗಡೆ ಎಲ್ಲ ಎಣ್ಣೆಯಿಂದ ಚೆನ್ನಾಗಿದಾಗುತ್ತೆ. ಹಾಗೆ ಒಂದೆರಡು ಸಲ ಸ್ವಲ್ಪ ನೀವು ಒಂದು ಐದು ನಿಮಿಷ ಮುಚ್ಚಿಟ್ಟು ಮುಚ್ಚಿಟ್ಟು ಬೇಯಿಸ್ಕೋಬೇಕಾಗತ್ತೆ. ಆದರೆ ಮಧ್ಯ ಮಧ್ಯೆ ಸ್ವಲ್ಪ ತಿರುಗಿಸ್ತಿರ್ಬೇಕು. ಈಗ ನಾನು ಜಾರಿಗೆ ಸ್ವಲ್ಪ ನೀರು ಹಾಕಿ ನಾನು ಅದನ್ನು ಹಾಕ್ತಾಯಿದ್ದೀನಿ. ಈಗ ನಿಮಗೆ ಗ್ರೇವಿ ಹೇಗೆ ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು ನೀವು ಬ ರುಬ್ಬುವಾಗ ಸ್ವಲ್ಪ ಉಪ್ಪು ಕಡಿಮೆ ಹಾಕಿದರೆ ಈಗ ಟೇಸ್ಟ್ ನೋಡಿಕೊಂಡು ಇನ್ನೊಂಚೂರು ಉಪ್ಪು ಹಾಕ್ಕೊಳ್ಳಿ.
ಇನ್ನೇನು ಬೇಕಿಲ್ಲ. ಇದನ್ನ ಆದಷ್ಟು ಸಿಮ್ಮಲ್ಲಿ ಬೇಯಿಸಿ, ಮೀಡಿಯಮ್ ಉರಿಲಿ ನೀವು ಬೇಯಿಸಿದ್ರೆ, ಮುಚ್ಚಿಟ್ಟು ಬೇಯಿಸಿದ್ರೆ ಚೆನ್ನಾಗಿ ಬೆಂದೋಗುತ್ತೆ ಬೆಂಡೆಕಾಯಿ ಬೆಂಡೆಕಾಯಿ ಸರಿ ಬದನೆಕಾಯಿ. ಮತ್ತು ಬೇಗನೂ ಆಗುತ್ತೆ ನಿಮಗೆ. ಏಕೆಂದರೆ ಆಲ್ರೆಡಿ ಎಣ್ಣೆಯಲ್ಲಿ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿರೋದ್ರಿಂದ, ಬೆಂದಿರೋದ್ರಿಂದ ನಾವಿವಾಗ ಒಂದು ಮೂರು ನಿಮಿಷ ಅಥವಾ ನಾಲ್ಕು ನಿಮಿಷ ನಾವು ಕುದಿಸಿದ್ರೆ ಮೀಡಿಯಮ್ ಉರಿಲಿ, ತುಂಬ ಜೋರು ಉರಿಲಿ ಬೇಡ, ಏಕೆಂದರೆ ತುಂಬ ಮಸಾಲೆ ಎಲ್ಲ ಹಾರುತ್ತೆ. ಮೀಡಿಯಮ್ಮು ಅಥವಾ ಸಿಮ್ಮಲ್ಲಿ ಇಟ್ಕೊಂಡು ನೀವು ಬೇಯಿಸಿದ್ರೆ ಬದನೆಕಾಯಿ ಎಣ್ಗಾಯಿ ರೆಡಿ. ಸೂಪರ್. ರೊಟ್ಟಿ, ಚಪಾತಿ, ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಮೇಲೆ ಒಂದು ಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಆಯಿತು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ನನ್ನ ಚಾನಲ್ನ, ಇನ್ಮೇಲೆ ಡೈಲಿ ನನ್ನ ವೀಡಿಯೋ ಬರ್ತಿರುತ್ತೆ. ನಾಳೆಯಿಂದ ಯುಗಾದಿ ಸ್ಪೆಷಲ್ ಹಾಕೋಣ. ಇವತ್ತು ನೋಡು, ಇವತ್ತು ಒಂದು ಎಣ್ಗಾಯಿ ಮಾತ್ರ ನಿಮಗೆ ತೋರಿಸ್ದೆ ನಾನು. ನೋಡಿ, ನಿಮಗೇನು ಅನ್ನಿಸ್ತು ಅಂತ ನನಗೆ ತಿಳಿಸಿ, ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋ ಪ್ರತಿಯೊಬ್ಬರು ಒಂದು ಲೈಕ್ ಕೊಡಿ ಪ್ಲೀಸ್, ನಮಗೆ ಖುಷಿಯಾಗತ್ತೆ. ಈ ಎಣ್ಗಾಯಿನ ಖಂಡಿತ ನೀವು ಮಿಸ್ ಮಾಡದೆ ಮಾಡಿ, ತುಂಬ ಇಷ್ಟಪಡ್ತೀರ. Thank you friend.